ನಿಮ್ಮ ಡೈಲಿ ಲೈಫಲ್ಲಿ ಅಷ್ಟೇ ಅಲ್ಲದೆ ನಿಮ್ಮ ಆನ್ಲೈನ್ ಶಾಪಿಂಗ್ನಲ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾ ಸೈಟ್ಸಲ್ಲಿ AIಯನ್ನು ಬಳಸದೇ ಇರತಕ್ಕಂಥ ಪ್ಲ್ಯಾಟ್ಫಾರ್ಮೇ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೂ ಇಲ್ಲ ಅಂತ ಹೇಳೋ ಮಟ್ಟದಲ್ಲಿ ಇವತ್ತು ಎಲ್ಲ ಕಡೆ ನಾವು ಈ AIಯನ್ನು ನೋಡ್ಬೋದಾಗಿದೆ. ಒಂದು ಮಷೀನು ಮನುಷ್ಯನನ್ನು ಮನುಷ್ಯನ ರೀತಿಯೇ ಆಲೋಚನೆ ಮಾಡುವ ಥರ, ಅದ್ರ ಥರನೇ ಮಾತನಾಡುವ ಅಥವಾ ಪ್ರಾಬ್ಲಮನ್ನು ಸಾಲ್ವ್ ಮಾಡುವ, ಅಷ್ಟೇ ಯಾಕೆ ಡಿಸಿಷನ್ ಕೂಡ ಮಾಡುವಂಥ ಒಂದು ಎಬಿಲಿಟಿಯನ್ನು ಕೊಡುವಂಥ ಟೆಕ್ನಾಲಜಿಯನ್ನು AI ಅಂತ ಹೇಳ್ಬೋದು. ಮನುಷ್ಯರಿಗೆ ಒಂದು ಬ್ರೇಕ್ ಬೇಕಾಗತ್ತೆ, ಊಟ ಬೇಕಾಗತ್ತೆ, ನಿದ್ದೆ ಬೇಕಾಗತ್ತೆ ಮತ್ತು ಸ್ಯಾಲ್ರಿ ಕೂಡ ಬೇಕಾಗತ್ತೆ. ಆದರೆ ಈ ಟೆಕ್ನಾಲಜಿ ಸಾಫ್ಟ್ವೇರ್ಗಳು ಯಾವುದೇ ಬ್ರೇಕ್ ಇಲ್ಲದೆ, ನಿದ್ದೆ ಊಟ ಇಲ್ಲದೆ, ಸ್ಯಾಲ್ರಿಯನ್ನು ಕೂಡ ಬಯಸದೆ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇದರಲ್ಲಿ ಒಂದು ಭಯಾನಕ ಅಂಶವೂ ಹಾಗೂ ಇದೆ. ಈ AI ಟೆಕ್ನಾಲಜಿಯನ್ನು ಬಳಸ್ಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯತೆ ಇರ್ತಕ್ಕಂಥವ್ರಿಗೆ ಮಾತ್ರ ಈ 6.9 ಕೋಟಿ ಉದ್ಯೋಗಗಳ ಪೈಕಿಯಲ್ಲಿ ಉದ್ಯೋಗ ಸಿಗೋಕ್ಕೆ ಸಾಧ್ಯತೆ ಆಗುತ್ತೆ. AI ಟೆಕ್ನಾಲಜಿಯನ್ನು ಬಳಸಿ ನಿಮಗೆ ಯಾವುದಾದ್ರೂ ಒಂದು ದೊಡ್ಡ ಕಾಯಿಲೆ ಇದೆ ಅನ್ನೋದನ್ನು ಡಾಕ್ಟ್ರಿಗಿಂತ ಮುಂಚೆ ಹೇಳ್ಬೋದು, ಆದರೆ ಅದು ನಿಮ್ಮ ಕೈ ಹಿಡಿದು ಸಾಂತ್ವನ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ನಮಸ್ಕಾರ, ಯೂತ್ ಕೆಫೆಗೆ ಸ್ವಾಗತ. ಇವತ್ತಿನ ವಿಷಯದಲ್ಲಿ ನಾವು ಈ AI ಅಂದರೆ ಏನು, ಈ AI ಹೆಂಗೆ ಕೆಲಸ ಮಾಡುತ್ತೆ, AI ಏನಾದರೂ ನಿಮ್ಮ ಜಾಬನ್ನು ಕಿತ್ಕೊಳ್ಳುತ್ತಾ, AI ಮತ್ತು ಮನುಷ್ಯರ ರೇಸ್ನಲ್ಲಿ ಯಾರು ಗೆಲ್ತಾರೆ, AI ನಿಜವಾದ ವಿಲನ್ನ ಅಥವಾ ಇದ್ರ ಹಿಂದೆ ಯಾವುದಾದ್ರೂ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಈ AI ಅಂದರೆ ಏನು ಅನ್ನೋದನ್ನು ನೋಡೋಣ. AI ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಅಂದರೆ ಒಂದು ಮಷೀನು ಮನುಷ್ಯನನ್ನು ಮನುಷ್ಯನ ರೀತಿಯೇ ಆಲೋಚನೆ ಮಾಡುವ ಥರ, ಅದ್ರ ಥರನೇ ಮಾತನಾಡುವ ಅಥವಾ ಪ್ರಾಬ್ಲಮನ್ನು ಸಾಲ್ವ್ ಮಾಡುವ, ಅಷ್ಟೇ ಯಾಕೆ ಡಿಸಿಷನ್ ಕೂಡ ಮಾಡುವಂಥ ಒಂದು ಎಬಿಲಿಟಿಯನ್ನು ಕೊಡುವಂಥ ಟೆಕ್ನಾಲಜಿಯನ್ನು AI ಅಂತ ಹೇಳ್ಬೋದು. ಸೊ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದರೆ, ಅಗಾಧವಾದಂಥ ಡೇಟಾವನ್ನು ಇನ್ಪುಟ್ ಮಾಡಲಾಗತ್ತೆ. ಅಂತ ಹೇಳಿದ್ರೆ ಅಗಾಧವಾದ ಮಾಹಿತಿಯನ್ನು ಈ ಮಷಿನ್ನ ಟೆಕ್ನಾಲಜಿಯಲ್ಲಿ ಕೊಡಲಾಗ್ತದೆ ಮತ್ತು ಇದಕ್ಕೆ ಒಂದು ಆಲ್ಗರಿದಮ್ ಇರುತ್ತೆ. ಅಂದರೆ ಮೊದಲು ಯಾವುದು, ಯಾವ ವಿಚಾರವನ್ನು ಯಾರಿಗೆ ತಲುಪಿಸ್ಬೇಕು, ಅವರ ಆಸಕ್ತಿಗಳು ಏನು ಅಂತಕ್ಕಂಥ ಒಂದು ಸ್ಟೆಪ್ ವೈಸ್ ಆಗಿರ್ತಕ್ಕಂಥ ಒಂದು ಮಾಹಿತಿಯ ಒಂದು ಕೆಪಾಸಿಟಿಯನ್ನು ಅದಕ್ಕೆ ಕೊಡಲಾಗಿರ್ತದೆ. ಅಷ್ಟು ಮಾತ್ರ ಅಲ್ಲದೆ ಅದಕ್ಕೆ ಟ್ರೈನಿಂಗ್ ಮಾಡಲಾಗಿರುತ್ತೆ. ಅಂದರೆ ಒಟ್ಟಾರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದರೆ, ನಿಮ್ಮ ಮಗುವಿಗೆ ಒಂದು ಮಾವಿನ ಹಣ್ಣನ್ನು 100 ಬಾರಿ 200 ಬಾರಿ ತೋರಿಸಿ ಇದು ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ ನೀವು ಹೇಳ್ತಾ ಹೋದಂತೆ ಕೆಲವು ದಿನಗಳ ನಂತರ ಆ ಮಗು ಮಾವಿನ ಹಣ್ಣನ್ನು ನೋಡಿದಾಗ ತಾನೇ ಇದು ಮಾವಿನ ಹಣ್ಣು ಅಂತ ಗುರುತಿಸುತ್ತೆ, ಅಥವಾ ಬೇರೆ ಹಣ್ಣುಗಳಿಂದ ಈ ಹಣ್ಣನ್ನು ಬೇರ್ಪಡಿಸಿ ನೋಡುವಂಥ ಒಂದು ಗುಣ ಬೆಳೆಯುತ್ತೆ. ಸೊ ಈ ರೀತಿಯಾಗಿ AI ತನ್ನ ಕೆಪಾಸಿಟಿಯನ್ನು ಬಿಲ್ಡ್ ಮಾಡ್ಕೊಳ್ತಾ ಹೋಗುತ್ತೆ.
AIಗೆ ನಿಧಾನವಾಗಿ ಟ್ರೈನಿಂಗ್ ಕೊಟ್ಟು ಕೊಟ್ಟು ಆದ ನಂತರದಲ್ಲಿ ತಾನೇ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ, ತಾನೇ ಡಿಸಿಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಶುರು ಮಾಡುತ್ತೆ. ಈ AI ಯಾವ ರೀತಿಯಾಗಿದೆ, ಯಾವ್ಯಾವ ಥರದ ಟೈಪ್ಸ್ ಇದೆ ಅಂತ ನೀವು ನೋಡ್ತಾ ಹೋದರೆ ಇದರಲ್ಲಿ ಮೂರು ರೀತಿಯಾಗಿರ್ತಕ್ಕಂಥ ಟೈಪ್ಸನ್ನು ನಾವು ನೋಡ್ಬೋದು. ಒಂದು ನ್ಯಾರೋ AI, ಇನ್ನೊಂದು ಜನರಲ್ AI, ಮತ್ತೊಂದು ಸೂಪರ್ AI ಅಂತ ಬಿಟ್ಟು ಕರೀತಾರೆ. ಅಂದರೆ ಒಂದೇ ರೀತಿಯಾದಂಥ ಕೆಲಸ ಮಾಡುವಂಥ AIಯಿಂದ ಹಿಡಿದು ನಿಮಗೆ ಮಲ್ಟಿ ಟಾಸ್ಕಿಂಗ್ ಮಾಡುವಂಥ, ಅಷ್ಟು ಮಾತ್ರ ಅಲ್ಲದೆ ಫ್ಯೂಚರಲ್ಲಿ ಏನಾಗಬಹುದು ಅಂತಕ್ಕಂಥ ಅನಾಲಿಸಿಸನ್ನು ಮುಂದೆ ಇಡುವಂಥ AIವರೆಗೂ ಕೂಡ ಇದಿದೆ. ಇದನ್ನು ನೀವು ಇವತ್ತು ಎಲ್ಲ ಕಡೆ ನೋಡ್ಬೋದಾಗಿದೆ, ಎಲ್ಲ ಕ್ಷೇತ್ರಗಳಲ್ಲಿ ನೀವು ಇದನ್ನು ನೋಡ್ಬೋದಾಗಿದೆ. ನಿಮ್ಮ ಡೈಲಿ ಲೈಫಲ್ಲಿ ಅಷ್ಟೇ ಅಲ್ಲದೆ ನಿಮ್ಮ ಆನ್ಲೈನ್ ಶಾಪಿಂಗ್ನಲ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾ ಸೈಟ್ಸಲ್ಲಿ AIಯನ್ನು ಬಳಸದೇ ಇರತಕ್ಕಂಥ ಪ್ಲ್ಯಾಟ್ಫಾರ್ಮೇ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೂ ಇಲ್ಲ ಅಂತ ಹೇಳೋ ಮಟ್ಟದಲ್ಲಿ ಇವತ್ತು ಎಲ್ಲ ಕಡೆ ನಾವು ಈ AIಯನ್ನು ನೋಡ್ಬೋದಾಗಿದೆ. ಸೊ ಈ AI ಇವತ್ತು ಜಗತ್ತನ್ನೇ ಬದಲಾವಣೆ ಮಾಡ್ತಾ ಇದೆ ಅನ್ನೋ ಮಾತುಗಳನ್ನು ನಾವು ಕೇಳ್ತಾ ಇದ್ದೀವಿ. ಇದು ಹೌದಾ? ಖಂಡಿತವಾಗ್ಲೂ ಹೌದು. ಇದು ಬಹಳ ಆಳವಾಗಿ, ಬಹಳ ವಿಸ್ತಾರವಾಗಿ ಮತ್ತು ಪರ್ಮನೆಂಟ್ ಆಗಿಯೇ ನಿಮಗೆ ಗೊತ್ತೇ ಇರದೇ ಇರೋ ರೀತಿಯಲ್ಲಿ ನಮ್ಮ ಸುತ್ತ ಇವತ್ತು ಈ ಚೇಂಜನ್ನು ಮಾಡಲಿಕ್ಕೆ ಹೊರಡ್ತಾ ಇದೆ. ಯಾವ ರೀತಿ ಅಂತ ಕೆಲವು ಉದಾಹರಣೆಗಳನ್ನು ನಾವು ನೋಡ್ಬೋದು. ಉದಾಹರಣೆಗೆ ಆರೋಗ್ಯ ಕ್ಷೇತ್ರಗಳಲ್ಲಿ ಮುಂಚೆ ನಾವು ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಒಂದು ಕಾಯಿಲೆ ಇದೆ ಅಂತ ಹೇಳಿದರೆ ಅದನ್ನು ಡಯಾಗ್ನೈಸ್ ಮಾಡಲಿಕ್ಕೋಸ್ಕರ ಹಲವಾರು ಬೇರೆ ಬೇರೆ ಮೆಥಡ್ಸ್ಗಳು ಇದ್ದವು. ಅದ್ರಲ್ಲಿ ನಮ್ಮ ಸ್ಕ್ಯಾನಿಂಗ್ ಇರ್ಬೋದು, ಎಕ್ಸ್ರೇ ಇರ್ಬೋದು, ಇತ್ಯಾದಿ ಇತ್ಯಾದಿ. ಸೊ ಈಗ ಭಾರತದ ಕೆಲವು ಟೆಕ್ನಾಲಜಿಯನ್ನು ಕೂಡ ನಮ್ಮ ಆರೋಗ್ಯ ಕ್ಷೇತ್ರಗಳಲ್ಲಿ ಬಳಸಲಾಗ್ತಾ ಇದೆ. Cure.ai ಅಂತಕ್ಕಂಥವ್ರು QXR ಅಂತಕ್ಕಂಥ ಒಂದು AI ಸಹಾಯದೊಂದಿಗೆ ನಿಮ್ಮ ಎಕ್ಸ್ರೇಯನ್ನು ಮಾತ್ರ ಇಟ್ಕೊಂಡು ನಿಮಗೆ TB ಅಂದರೆ ಟ್ಯೂಬರ್ಕ್ಯುಲೋಸಿಸ್ ಇದೆಯೋ ಇಲ್ವಾ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡುವಂಥ ಒಂದು ಟೆಕ್ನಾಲಜಿನೂ ಕೂಡ ಈಗ ಬಳಕೆಯಲ್ಲಿದೆ. ಸೊ ಈ AIಯನ್ನು ಬಳಸ್ಕೊಂಡು ಕ್ಯಾನ್ಸರ್ ಬಗ್ಗೆ ಮತ್ತು ಇನ್ನು ಬೇರೆ ಬೇರೆ ಭಯಾನಕ ಕಾಯಿಲೆಗಳನ್ನು ಡಾಕ್ಟರ್ಗಿಂತ ಮುಂಚೆನೇ ಕಂಡುಹಿಡಿಯೋಕ್ಕೆ ಸಾಧ್ಯತೆ ಇರುವಂಥ ಟೆಕ್ನಾಲಜಿ ಕೂಡ ಇದರಲ್ಲಿ ಬಂದಿದೆ. ಇನ್ನು ಕೃಷಿ ಕ್ಷೇತ್ರದಲ್ಲೂ ಕೂಡ ಈ AI ಲಗ್ಗೆ ಇಟ್ಟಿದೆ. ಅಂದರೆ ರೈತರು ಯಾವ ಕಾಲದಲ್ಲಿ ಮಳೆ ಆಗುತ್ತೆ, ಯಾವ ಕಾಲದಲ್ಲಿ ಮಳೆ ಆಗಲ್ಲ, ಈ ಸಲ ಹವಾಮಾನ ಏನು ಹೇಳ್ತದೆ, ನಮ್ಮ ಈಗಾಗಲೇ ಹೊಲದಲ್ಲಿ ಯಾವುದಾದ್ರೂ ಬೆಳೆ ಇದ್ದರೆ ಅದರ ಆರೋಗ್ಯ ಹೇಗಿದೆ, ಆ ಬೆಳೆಯಲ್ಲಿ ಏನಾದರೂ ಕೂಡ ತೊಂದರೆ ಆಗಬಹುದಾ ಅಂತಕ್ಕಂಥ ಸಮೀಕ್ಷೆಯನ್ನು ಕೂಡ ಮಾಡಿ AI ಇವತ್ತು ಕೊಡ್ತಾ ಇದ್ದಾರೆ. ಅದರ ಸಹಾಯದಿಂದ ರೈತರು ಕೂಡ ಅದು ತಮಗೆ ಬೇಕಾದಂಥ ಬೆಳೆಗಳನ್ನು ಆರೋಗ್ಯಕರವಾಗಿ ಯಾವ ರೀತಿ ಬೆಳಿಬೋದು ಅನ್ನೋದನ್ನು ಕೂಡ ನೋಡ್ಬೋದು. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಂತೂ ದೊಡ್ಡ ಕೆಲಸವನ್ನೇ AI ಮಾಡ್ತಾ ಇದೆ. ಈಗ ಭಾರತದಲ್ಲಿ ಶಿಕ್ಷಕರ ಕೊರತೆ ಅಥವಾ ರೂರಲ್ಲು ಅರ್ಬನ್ ಅಂದರೆ ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಅತ್ಯಾಧುನಿಕವಾದಂಥ ಒಂದು ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಹೇಳಿದರೆ AIಯನ್ನು ಬಳಸಿ ನೀವು ಶಿಕ್ಷಣವನ್ನು ನಮ್ಮ ಮನೆಯಲ್ಲೇ ಕೂತು ನಾವು ಪಡ್ಕೋಬೋದಾಗಿದೆ. ಸ್ಮಾರ್ಟ್ಫೋನನ್ನೇ ಇಟ್ಕೊಂಡು ನಾವು ಹಲವಾರು ವಿಚಾರಗಳನ್ನು ChatGPT ಅಂತಕ್ಕಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವು ಬರೀ ಒಂದು ಪದ ಹಾಕಿದರೆ ನಿಮಗೆ ದೊಡ್ಡ ನೋಟನ್ನೇ ಮಾಡಿಕೊಡುವಂಥ ಕೆಪಾಸಿಟಿ ಇರ್ತಕ್ಕಂಥ AI ಕೂಡ ಇವತ್ತು ಡೆವಲಪ್ ಆಗಿದೆ. ಸೊ ಇದರಿಂದ ಹಲವಾರು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಅಂದರೆ ಮಕ್ಕಳು ತಾವು ಸ್ವಂತಕ್ಕೆ ಕಲಿತು ತಮ್ಮೊಳಗೆ ಬೆಳೆಯುವಂಥ ಕ್ರಿಯೇಟಿವಿಟಿಗೆ ಕತ್ತರಿ ಹಾಕಿ ಎಐಯನ್ನು ಬೆಳೆಸಿ ಎಕ್ಸಾಮಲ್ಲಿ ಕಾಪಿ ಮಾಡ್ತಕ್ಕಂಥದ್ದು, ಅಸೈನ್ಮೆಂಟಲ್ಲಿ ಚೀಟ್ ಮಾಡ್ತಕ್ಕಂಥದ್ದನ್ನೆಲ್ಲ ಕೂಡ ಹಲವಾರು ವರದಿಗಳನ್ನು ನಾವು ನೋಡಿದ್ದೀವಿ. ಅದ್ರ ಹೊರತಾಗಿಯೂ ಕೂಡ ಎಲ್ಲರ ಬೆರಳ ತುದಿಯಂಚಿನಲ್ಲಿ ಒಂದು ದೊಡ್ಡ ಮಾಹಿತಿಯನ್ನು, ನಿಮ್ಮ ಸಿಲೆಬಸ್ಗಿಂತ ವಿಸ್ತಾರವಾದಂಥ ಮಾಹಿತಿಯನ್ನು ಕೊಡೋದು ಕೂಡ ಈ AI ಮಾಡ್ತಾ ಇದೆ. ಇನ್ನು ಇಂಡಸ್ಟ್ರಿಗಳಲ್ಲಿ, ಆಫೀಸ್ಗಳಲ್ಲಿ ಕೂಡ ಚಿಕ್ಕ ಪುಟ್ಟ ಕೆಲಸ ಮಾಡಲಿಕ್ಕೆ ಈಗಾಗಲೇ AIಯನ್ನು ಬಳಸ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಮಷಿನರೀಸಲ್ಲಿ ಆಟೋಮೇಟೆಡ್ ಕೆಲಸಗಳನ್ನ ಮಾಡಲಿಕ್ಕೂ ಕೂಡ AIಯನ್ನು ತಂತ್ರಜ್ಞಾನವನ್ನು ಬಳಸ್ಕೊಳ್ತಾ ಇದ್ದಾರೆ. ಇಮೇಲನ್ನು ಚೆಕ್ ಮಾಡಲಿಕ್ಕೆ, ಇಮೇಲಿಗೆ ರಿಪ್ಲೈ ಮಾಡಲಿಕ್ಕೆ, ಶೆಡ್ಯೂಲ್ ಮಾಡಲಿಕ್ಕೆ, ಈವೆಂಟ್ಸ್ಗಳನ್ನು ನಮಗೆ ಆರ್ಗನೈಸ್ ಮಾಡಿಕೊಡ್ಲಿಕ್ಕೆ, ಇದೆಲ್ಲದರಲ್ಲೂ ಕೂಡ ಹಲವಾರು ರೀತಿಯಲ್ಲಿ ಇಂಡಸ್ಟ್ರೀಸಲ್ಲೂ ಕೂಡ AIಯನ್ನು ಬಳಸ್ತಾ ಇದ್ದಾರೆ. ಇನ್ನು ಮಿಲಿಟರಿ ಡಿಫೆನ್ಸಲ್ಲೂ ಕೂಡ AI ತಂತ್ರಜ್ಞಾನವನ್ನು ಬಳಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯುದ್ಧಗಳ ಸಂದರ್ಭದಲ್ಲೂ ಕೂಡ AI ಡ್ರೋನ್ಸನ್ನು AIಯನ್ನು ಬಳಸ್ಕೊಂಡು ಅತ್ಯಾಧುನಿಕ ವೆಪನ್ಸ್ಗಳನ್ನು ಮಾಡ್ತಿರೋದನ್ನು ಕೂಡ ನಾವು ನೋಡಿದ್ದೀವಿ. ನಿಮ್ಮ ದೈನಂದಿನ ಜೀವನದಲ್ಲಿ ಅಮೆಝಾನ್ ಅಂತಕ್ಕಂಥ ನಿಮಗೆ ಶಾಪಿಂಗ್ ಪ್ಲ್ಯಾಟ್ಫಾರ್ಮ್ ಇರ್ಬೋದು, ಅಥವಾ Netflix ಅಂತ OTT platforms ಇರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಬಯಕೆಗಳೇನು, ನಿಮ್ಮ ಆಸಕ್ತಿಗಳೇನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂಥ ಫೀಡ್ಸ್ಗಳನ್ನು ನಿಮಗೆ ಫೀಡ್ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ನಾವು ಇದನ್ನು ನೋಡ್ಬೋದಾಗಿದೆ. ಇನ್ನು AIನ ಕರಾಳ ಮುಖ ಏನಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನಮ್ಮ ಕೆಲಸಗಳನ್ನು ಒಂದು ಮಷೀನ್ ಮಾಡಿಕೊಟ್ರೆ ಹೇಗಿರುತ್ತೆ, ನಮ್ಮ ಪ್ರಾಬ್ಲಮ್ಸನ್ನು ಮಷೀನ್ ಸಾಲ್ವ್ ಮಾಡಿಕೊಟ್ರೆ ಹೇಗಿರುತ್ತೆ ಅನ್ನೋ ಒಂದು ಕನಸಿನಿಂದ ಶುರುವಾಗಿದ್ದು ಈ AI. ಆದರೆ ಈ AI ಏನಾದ್ರೂ ನಿಮ್ಮನ್ನು ರೀಪ್ಲೇಸ್ ಮಾಡಿಬಿಡುತ್ತೆ ಅಂತ ಅಂದರೆ ಭಯ ಆಗುತ್ತಾ ನಿಮಗೆ? ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಈ AI ಒಂದು ಚಿಕ್ಕ ಯಾವುದೇ ವಾರ್ನಿಂಗನ್ನು ಕೊಡದೆ, ಯಾವುದೇ ಮುನ್ಸೂಚನೆಯನ್ನು ಕೊಡದೆ, ಯಾವುದಾದ್ರೂ ಒಂದು ಕಂಪ್ನಿಯವರು AIಯಲ್ಲಿ ಒಂದು ಚಿಕ್ಕ ಅಪ್ಗ್ರೇಡ್ ಮಾಡಿಬಿಟ್ರೆ ಕೆಲಸದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಕ್ಯಾಶಿಯರ್ ಮಾಡ್ತಕ್ಕಂಥ ಕೆಲಸ ಇವತ್ತು ಸ್ಕ್ಯಾನರ್ಗಳು ರೀಪ್ಲೇಸ್ ಮಾಡ್ತಾ ಇದೆ. ಹಲವಾರು BPO ಕೆಲಸಗಳು, ಕಾಲ್ ಸೆಂಟರ್ಸ್ ಕೆಲಸಗಳು ಆಟೋಮೇಟೆಡ್ ವಾಯ್ಸ್ಗಳಲ್ಲಿ ಇವತ್ತು ಅದನ್ನ ರೀಪ್ಲೇಸ್ ಮಾಡ್ತಾ ಇದೆ. ಮತ್ತು ಇದಕ್ಕೆ ಭಾಳ ಭಯಾನಕವಾದಂಥ ವಿಚಾರ ಯಾವುದು ಅಂತ ಹೇಳಿದರೆ, ಮನುಷ್ಯರಿಗೆ ಒಂದು ಬ್ರೇಕ್ ಬೇಕಾಗತ್ತೆ, ಊಟ ಬೇಕಾಗತ್ತೆ, ನಿದ್ದೆ ಬೇಕಾಗತ್ತೆ ಮತ್ತು ಸ್ಯಾಲ್ರಿ ಕೂಡ ಬೇಕಾಗತ್ತೆ. ಆದರೆ ಈ ಟೆಕ್ನಾಲಜಿ ಸಾಫ್ಟ್ವೇರ್ಗಳು ಯಾವುದೇ ಬ್ರೇಕ್ ಇಲ್ಲದೆ, ನಿದ್ದೆ ಊಟ ಇಲ್ಲದೆ, ಸ್ಯಾಲ್ರಿಯನ್ನು ಕೂಡ ಬಯಸದೆ ಕೆಲಸ ಮಾಡ್ತಿರ್ತಕ್ಕಂಥದ್ದು ಇದರಲ್ಲಿ ಒಂದು ಭಯಾನಕ ಅಂಶವೂ ಹಾಗೂ ಇದೆ. ಇನ್ನು ಅಂಕಿಅಂಶಗಳು ಏನು ಹೇಳುತ್ತೆ ಅನ್ನೋದು ನೋಡೋಣ. ವರ್ಲ್ಡ್ ಎಕನಾಮಿಕ್ ಫೋರಮ್ ಹೇಳೋ ಪ್ರಕಾರ 2027ರ ಹೊತ್ತಿಗೆ 23% ಜಾಬ್ಸ್ ಕಡಿಮೆ ಆಗುತ್ತೆ. ಅಂದರೆ ಹೆಚ್ಚು ಕಡಿಮೆ 8.3 ಕೋಟಿಯಷ್ಟು ಉದ್ಯೋಗಗಳು ನಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ವರ್ಲ್ಡ್ ಎಕನಾಮಿಕ್ ಫೋರಮ್ ಹೇಳ್ತಾ ಇದೆ. ಮತ್ತು ಇಷ್ಟು ಮಾತ್ರ ಅಲ್ಲ, ಇದೇ ವರ್ಲ್ಡ್ ಎಕನಾಮಿಕ್ ಫೋರಮ್ ಹೇಳ್ತಾ ಇರೋದೇನಪ್ಪ ಅಂತ ಹೇಳಿದರೆ, ಈ AI ಟೆಕ್ನಾಲಜಿಯಿಂದನೇ, ಈ AI ತಂತ್ರಜ್ಞಾನದಿಂದನೇ ಸುಮಾರು 6.9 ಕೋಟಿ ಉದ್ಯೋಗಗಳು 2027ರ ಹೊತ್ತಿಗೆ ಸೃಷ್ಟಿ ಕೂಡ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಈಗ ಭಾರತದಂಥ ಸಂದರ್ಭದಲ್ಲಿ ನಾವು ಈ ಅಂಕಿಅಂಶವನ್ನು ಇಟ್ಕೊಂಡು ಮಾತಾಡೋದಾದರೆ, ಭಾರತದ ಇವತ್ತಿನ ಸಾಕ್ಷರತೆ 77% ಆಸುಪಾಸಿನಲ್ಲಿದೆ. ಅಂದರೆ ಇನ್ನೂ 23%ನಷ್ಟು ಜನ ಅಕ್ಷರಸ್ಥರೇ ಆಗಿಲ್ಲ. ಇನ್ನು ಕಂಪ್ಯೂಟರ್ ಲಿಟ್ರಸಿ ಬಗ್ಗೆ ಮಾತನಾಡೋದಾದರೆ ಹೆಚ್ಚು ಕಡಿಮೆ 25%ನಷ್ಟು ಕಂಪ್ಯೂಟರ್ ಲಿಟ್ರಸಿಯನ್ನು ಹೊಂದಿರತಕ್ಕಂಥವ್ರು 15ರಿಂದ 29 ವಯಸ್ಸಿನ ಒಳಗಡೆ ಇರ್ತಕ್ಕಂಥವ್ರು ಇದ್ದಾರೆ ಅನ್ನೋದನ್ನು ಹೇಳುತ್ತೆ. ಅಂದರೆ ಇನ್ನು ಹೆಚ್ಚು ಕಡಿಮೆ 75%ನಷ್ಟು ಜನರಿಗೆ ಕಂಪ್ಯೂಟರ್ನ ಬೇಸಿಕ್ಸೇ ಗೊತ್ತಿಲ್ಲ. ಅಂತಂದರೆ ಈ AI ಟೆಕ್ನಾಲಜಿಯನ್ನು ಬಳಸ್ಕೊಂಡು ಕೆಲಸ ಮಾಡೋಕ್ಕೆ ಸಾಧ್ಯತೆ ಇರ್ತಕ್ಕಂಥವ್ರಿಗೆ ಮಾತ್ರ ಈ 6.9 ಕೋಟಿ ಉದ್ಯೋಗಗಳ ಪೈಕಿಯಲ್ಲಿ ಉದ್ಯೋಗ ಸಿಗೋಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಇದನ್ನೆಲ್ಲ ಯಾವ ರೀತಿ ಅಚೀವ್ ಮಾಡ್ತೀವಿ ನಾವು ಇಂಡಿಯಾದವರು, ಯಾವ ರೀತಿ ಈ ಕಂಪ್ಯೂಟರ್ ಜ್ಞಾನವನ್ನು, AI ಜ್ಞಾನವನ್ನು ಹೆಚ್ಚು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಮುಂದೆ ಯೋಚನೆ ಮಾಡಬೇಕಾಗತ್ತೆ. ಸೊ ಈ AIಯಲ್ಲಿ ರಿಪೀಟೆಡ್ ಜಾಬ್ಸ್ ಅಂತ ಹೇಳಿದ್ರೆ ಒಂದೇ ಥರನಾದ ಕೆಲಸವನ್ನು ಮತ್ತೆ ಮತ್ತೆ ಮಾಡುವಂಥ ಹಲವು ಕೆಲಸಗಳನ್ನು AI replace ಮಾಡುವಂಥ ಆತಂಕ ಇದೆ. ಅಂದರೆ ಈಗ ನೀವು ಕಸ್ಟಮರ್ ಕೇರ್ ಜೊತೆ ಯಾವುದಾದ್ರೂ ಒಂದು ಸರ್ವೀಸನ್ನು ಪಡ್ಕೊಳ್ಬೇಕು ಅಂತ ಹೇಳಿದರೆ ಅದಕ್ಕೆ ಈಗ ಚಾಟ್ ಬೂಟು ರೀಪ್ಲೇಸ್ ಮಾಡ್ತಾ ಇದೆ, ಅಥವಾ ಆಟೋಮೇಟೆಡ್ ವಾಯ್ಸ್ ರೆಕಾರ್ಡು ಕೂಡ ಅದನ್ನು ರೀಪ್ಲೇಸ್ ಮಾಡ್ತಾ ಇದೆ. ಅಂದರೆ ಒಟ್ಟಾರೆ ಯಾವುದು ಸ್ಕಿಲ್ ಅಥವಾ ಕ್ರಿಯೇಟಿವಿಟಿಯನ್ನು ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ವೋ ಅಂತಹ ಕೆಲಸಗಳಂದರೆ ರಿಪೀಟೆಡ್ ಒಂದೇ ಥರನಾದ ಕೆಲಸಗಳು ಹೆಚ್ಚು ಯಾವುದು ಆಗ್ತದೋ ಆ ಕೆಲಸಗಳನ್ನು AI replace ಮಾಡುವಂಥ ಅಪಾಯವೂ ಕೂಡ ಇದರಲ್ಲಿದೆ. ಸೊ AIನ ಇನ್ನೊಂದು ಕರಾಳ ಮುಖ ಏನಪ್ಪ ಅಂತ ಹೇಳಿದರೆ, AIಗೆ ಹೃದಯ ಇಲ್ಲ, ಅಂದರೆ ಅದು ಫೀಲ್ ಮಾಡಲ್ಲ ಮನುಷ್ಯರ ಹಾಗೆ. ಈಗ ಉದಾಹರಣೆಗೆ ಆರ್ಮಿಯಲ್ಲಿ ಅಥವಾ ಯಾವುದಾದ್ರೂ ಯುದ್ಧದ ಸಂದರ್ಭದಲ್ಲಿ AI ತಂತ್ರಜ್ಞಾನವನ್ನು ಬಳಸಿದರೆ ಏನಾಗುತ್ತೆ ಅಂತ ನಾವು ನೋಡೋಣ. ಉದಾಹರಣೆಗೆ ಹಿರೋಶಿಮಾ ನಾಗಾಸಾಕಿ ಮೇಲೆ ಒಂದು ದೊಡ್ಡ ಗಾತ್ರದ ಅಣುಬಾಂಬನ್ನು ಹಾಕಿದಂಥ ಸಂದರ್ಭದಲ್ಲಿ ಅದು ಹಾಕಿದ ಮರುಕ್ಷಣವೇ ಅಲ್ಲಿನ ಯುದ್ಧ ಸೈನಿಕರಿಗೆ ಅಯ್ಯೋ ನಾವು ಎಂಥ ದೊಡ್ಡ ಅಪರಾಧ ಮಾಡಿಬಿಟ್ವಿ, ಎಂಥ ದೊಡ್ಡ ತಪ್ಪು ಮಾಡಿಬಿಟ್ವಿ ಅಂತ ಅನಿಸ್ತು ಅಂತಕ್ಕಂಥ ಹೇಳಿಕೆಯನ್ನು ಹೇಳಿದ್ದನ್ನು ನಾವು ನೋಡಿದ್ವಿ. ಆದರೆ ಮಷೀನ್ಗಳು ಈ ಕೆಲಸವನ್ನು ಮಾಡಿದರೆ, AI ತಂತ್ರಜ್ಞಾನವನ್ನು ಬಳಸಿ ಒಂದು ಕಿಲ್ ಮಷೀನನ್ನು ಮಾಡಿಬಿಟ್ರೆ ಅದಕ್ಕೆ ಹೃದಯ ಇರಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪ ಇರಲ್ಲ. ಅದು ಯದ್ವಾ ತದ್ವಾ ಜನರ ಮೇಲೆ ದಾಳಿ ಮಾಡುವಂಥ ಅಪಾಯ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ನಾವು ನೋಡಬೇಕಾಗ್ತದೆ. ಸೊ ಒಟ್ಟಾರೆ ಈ AIಗೆ ಮನುಷ್ಯರ ರೀತಿ ಹೃದಯ ಇಲ್ಲದೆ ಇರೋ ಕಾರಣದಿಂದಾಗಿ ದೊಡ್ಡ ಡ್ಯಾಮೇಜನ್ನು ಕೂಡ ಮಾಡಬಹುದು ಅನ್ನೋ ಒಂದು ಅಪಾಯವೂ ಕೂಡ ಇದರಲ್ಲಿದೆ. ಮತ್ತು ಕೊನೆಯದಾಗಿ ಇದರಲ್ಲಿ ಕರಾಳ ಮುಖಗಳ ಪೈಕಿಯಲ್ಲಿ ಸೈಲೆಂಟಾಗಿ ಈ AI ನಿಮ್ಮನ್ನು ವಾಚ್ ಮಾಡ್ತಾ ಇರುತ್ತೆ.
ಅಂದರೆ ನಿಮ್ಮ ಆಸಕ್ತಿಗಳೇನು, ನೀವು ಯಾವುದಕ್ಕೆ ಲೈಕ್ ಮಾಡ್ತೀರಾ, ಎಷ್ಟು ಹೊತ್ತು ಯಾವುದನ್ನು ನೋಡ್ತೀರಾ ಅನ್ನೋದು ಮಾತ್ರ ಅಲ್ಲದೆ ನಿಮ್ಮ ಸೀಕ್ರೆಟ್ಸ್ಗಳು ಏನು ಅನ್ನೋದು ಕೂಡ ಈ AIಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಈ ಆಧಾರದ ಮೇಲೆ ನಾವು ಚೆನ್ನಾಗಿ ಯೋಚನೆ ಮಾಡಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ, AIಯನ್ನು ನಾವು ಕಂಟ್ರೋಲ್ ಮಾಡ್ತೀವಾ ಅಥವಾ AI ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆಯಾ ಅನ್ನೋದ್ರ ಮೇಲೆ ನಾವು ಯಾವಾಗಲೂ ಕೂಡ ಗಮನ ಕೊಟ್ಟು ನಿಗಾ ವಹಿಸಬೇಕಾಗ್ತದೆ. ಇದ್ರ ಬಗ್ಗೆ ಭಾಳ ಅದ್ಭುತವಾದಂಥ ಚಿತ್ರ ಕೂಡ ಬಂದಿದೆ. 2024ರಲ್ಲಿ ಕಂಟ್ರೋಲ್ ಅನ್ನೋ ಹೆಸರಿನಲ್ಲಿ ಒಂದು ಸಿನಿಮಾ ಕೂಡ ಬಂದಿದೆ AI technology ಮೇಲೆ. ಆಸಕ್ತಿ ಇದ್ದವ್ರು ನೀವು ಅದನ್ನು ಕೂಡ ನೋಡ್ಬೋದು. ಸೊ ಇನ್ನು ಈ AI versus human ರೇಸ್ನಲ್ಲಿ ಯಾರು ಗೆಲ್ತಾರೆ? ಇದು ಒಂದು ರೇಸ್ ಅಂತ ನೀವು ತಗೊಳ್ಳೋದಾದರೆ ಈ ಮನುಷ್ಯರು ಮತ್ತು AI ಮಧ್ಯೆ ಯಾರು ಗೆಲ್ಬೋದು ಅಂತ ಒಟ್ಟು ನೋಡ್ತಾ ಹೋಗೋಣ. ಈಗ ಒಂದು ಕಡೆ ಅತ್ಯಂತ ವೇಗವಾಗಿ ಕೆಲಸ ಮಾಡುವಂಥ, ಟೈರ್ಡ್ ಆಗದೆ ಕೆಲಸ ಮಾಡುವಂಥ, ಫಾಸ್ಟಾಗಿ ಕೆಲಸ ಮಾಡುವಂಥ AI ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಎಕ್ಸ್ಪೀರಿಯನ್ಸ್ ಅಂದರೆ ನಮ್ಮ ಜೀವನ ಅನುಭವಗಳನ್ನು, ಭಾವನೆಗಳನ್ನು ಇಟ್ಕೊಂಡು ಕೆಲಸ ಮಾಡುವಂಥ ಮನುಷ್ಯರು ಒಂದು ಕಡೆ ಇದ್ದಾರೆ. ಸೊ ಈ ಎರಡರ ಮಧ್ಯದಲ್ಲಿ ಯಾರು ಗೆಲ್ತಾರೆ? ಮೊದಲನೇದಾಗಿ ಎಕ್ಸ್ಪೀರಿಯನ್ಸ್ ವರ್ಸಸ್ ಸ್ಪೀಡ್. ಅಂದರೆ ನಿಮಗೆ AI ಅತ್ಯಂತ ವೇಗವಾಗಿ, ಅಂದರೆ ನೀವು ಯಾವುದಾದ್ರೂ ಒಂದು ಪ್ರಾಬ್ಲಮನ್ನು ಹಾಕಿದರೆ ಮಿಲಿ ಸೆಕೆಂಡ್ನಲ್ಲಿ ಅದು ಕೆಲಸ ಮಾಡಬಹುದು. ಆದರೆ ಮನುಷ್ಯರು ಕೆಲವು ಪ್ರಾಬ್ಲಮ್ಸನ್ನು ಯಾವುದೇ ಈಕ್ವೇಷನ್, ಸಿದ್ಧ ಸೂತ್ರಗಳು ಇಲ್ಲದೆ ಅದನ್ನು ಪ್ರಾಬ್ಲಮನ್ನು ಸಾಲ್ವ್ ಮಾಡುವಂಥ ಕೆಪಾಸಿಟಿ ಮನುಷ್ಯರಿಗಿರ್ತದೆ. ಆಗಲೇ ಹೇಳಿದಾಗೆ ಬಹಳ ಮುಖ್ಯವಾಗಿ ಮನುಷ್ಯರಿಗೆ ಹೃದಯ ಮತ್ತು ಅಂತರಾತ್ಮ ಅಂತಕ್ಕಂಥದ್ದು ಇರ್ತದೆ. ನೀವು AIಗೆ ಪ್ರೀತಿಸೋದನ್ನು, ಮಿಡಿಯೋದನ್ನು ನೀವು ಕಲಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. AI ಟೆಕ್ನಾಲಜಿಯನ್ನು ಬಳಸಿ ನಿಮಗೆ ಯಾವುದಾದ್ರೂ ಒಂದು ದೊಡ್ಡ ಕಾಯಿಲೆ ಇದೆ ಅನ್ನೋದನ್ನು ಡಾಕ್ಟ್ರಿಗಿಂತ ಮುಂಚೆ ಹೇಳ್ಬೋದು, ಆದರೆ ಅದು ನಿಮ್ಮ ಕೈ ಹಿಡಿದು ಸಾಂತ್ವನ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಮತ್ತೊಂದು ಬಹಳ ಮುಖ್ಯವಾದದ್ದು ಅಡಾಪ್ಟ್ ಮಾಡಿಕೊಳ್ಳುವಂಥ ಒಂದು ಸೂಪರ್ ಪವರ್ ಮನುಷ್ಯರಿಗಿದೆ. ಅಂದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸಂದರ್ಭದಲ್ಲಿ ಮಷಿನರೀಸ್ಗಳೆಲ್ಲ ಬಂದ ಮೇಲೆ ಕೆಲಸಗಳು ಹೋಗಬಹುದು ಅನ್ನೋ ಒಂದು ಅಪಾಯ ಇತ್ತು. ಆದರೆ ಮನುಷ್ಯರ ವಿಕಾಸದಲ್ಲಿ ಅದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳೋದನ್ನು ಕಲ್ತ್ವಿ. ಕಂಪ್ಯೂಟರ್ ಬಂದಾಗ ಕಂಪ್ಯೂಟರ್ಗಳು ನಮ್ಮ ಕೆಲಸವನ್ನು ಕಿತ್ಕೊಳ್ಬೋದು ಅನ್ನೋ ಒಂದು ಭಯ ಇತ್ತು. ಆದರೆ ಆ ನಮ್ಮ ಕೌಶಲ್ಯದಿಂದಾಗಿ ಕಂಪ್ಯೂಟರನ್ನು ಕೂಡ ಬಳಸುವುದನ್ನು ಕಲ್ತ್ಕೊಂಡು ಕಂಪ್ಯೂಟರ್ನ ಇಟ್ಕೊಂಡೇ ಕೆಲಸವನ್ನು ಗಿಟ್ಟಿಸ್ಕೊಳ್ಳುವಂಥ ಒಂದು ವಿಕಾಸವನ್ನು ಕೂಡ ನಾವು ನೋಡಿದ್ವಿ. ಸೊ ಇವತ್ತು ಈ AIನ ರೇಸ್ನಲ್ಲಿ AI ಮನುಷ್ಯನಿಗಿಂತ ಮುಂದೆ ವೇಗವಾಗಿ ಓಡ್ತಾ ಇರ್ಬೋದು. ಆದರೆ ಮನುಷ್ಯರು ಮನಸ್ಸು ಮಾಡಿದರೆ, ಕಂಟ್ರೋಲ್ ಮಾಡೋದನ್ನು ಕಲ್ತ್ಕೊಂಡ್ರೆ ಆ ರೇಸನ್ನೇ ಮತ್ತೊಮ್ಮೆ ನಾವು ಹೊಸದಾಗಿ ಬರೀಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿರುವಂಥ ಪ್ರಶ್ನೆ ಮನುಷ್ಯ ವರ್ಸಸ್ AI ಅಲ್ಲ. ಇಲ್ಲಿರುವಂಥ ಪ್ರಶ್ನೆ ಈ AI ಜೊತೆ ನಾನು ಕಾಂಪೀಟ್ ಮಾಡೋಕ್ಕೆ ಸಿದ್ಧವಾಗಿದ್ದೇನಾ ಅನ್ನೋದನ್ನು ಈ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ನಿಜ ಹೇಳಬೇಕಂತ ಹೇಳಿದರೆ ಮನುಷ್ಯ ವರ್ಸಸ್ ಮಷೀನ್ ಅಥವಾ AI ಅಲ್ಲ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಮನುಷ್ಯ AI machine ಸೇರಿ ಅತಿಯಾಸೆಯ ವಿರುದ್ಧ ಈ ಫೈಟು ನಿಜವಾಗ್ಲೂ ಇರ್ತಕ್ಕಂಥದ್ದು. ಈ ವಿಚಾರವನ್ನು ನಾವು ಯಾಕೆ ಹೇಳ್ತಾ ಇದ್ದೇನೆ ಅನ್ನೋದನ್ನು ಈಗ ನೋಡೋಣ. AI ಅಂದ ತಕ್ಷಣ ನಮ್ಗೆ ಯಾವಾಗಲೂ ಕೂಡ ಮನುಷ್ಯ ವರ್ಸಸ್ AI ಅನ್ನೋದನ್ನು ಇಮ್ಯಾಜಿನೇಷನ್ ನಮ್ಮ ತಲೆಯಲ್ಲಿ ಬರುತ್ತೆ. ಆದರೆ ನಿಜಕ್ಕೂ ಈ AI ವಿಲನ್ನ ಅಥವಾ ಈ AI ಹಿಂದೆ ತೀರದ ದಾಹವನ್ನು ಇಟ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ಒಂದು ದೊಡ್ಡ ಶ್ರೀಮಂತ ಬಂಡವಾಳಶಾಹಿ ವ್ಯವಸ್ಥೆ ಇದ್ರ ಹಿಂದೆ ಇರ್ತಕ್ಕಂಥ ನಿಜವಾದ ವಿಲನ್ನ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ, ಈ AIನ ಹುಟ್ಟು ಆಗಿದ್ದೇನೆ ಒಂದು ಕರುಣೆ ದಯಾ ಅನ್ನೋ ಆಧಾರದ ಮೇಲೆ ಅಲ್ಲ. ಈ AI ಹುಟ್ಟಿದ್ದೇನೆ ಬಂಡವಾಳದ ಆಧಾರದ ಮೇಲೆ, ಬಂಡವಾಳದಿಂದಾಗಿ. ಯಾಕೆ ಅಂತ ಹೇಳಿದ್ರೆ, ನಮ್ಗೆ ಎಷ್ಟೋ ಸಲ ಅನಿಸುತ್ತೆ ಇದು ನಮ್ಗೆ ಹೆಲ್ಪ್ ಮಾಡಲಿಕ್ಕಿದೆ ಅಂತ. ಹೌದು, ಇದು ನಮಗೆ ಒಂದು ಮಟ್ಟಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದು ನಿಜ. ಆದ್ರೂ ಕೂಡ ಇದು ನಮ್ಮನ್ನು ಪ್ರೆಡಿಕ್ಟ್ ಮಾಡ್ತಾ ಇದೆ. ಅಂದರೆ ನಮ್ಮ ಇಡೀ ಜೀವನ ಶೈಲಿಯನ್ನು, ನಮ್ಮ ಆಸಕ್ತಿಗಳನ್ನು ಇದು ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಒಂದು ವ್ಯಕ್ತಿಯನ್ನು ಎಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಆಗುತ್ತೋ ಅಷ್ಟು ಹೆಚ್ಚು ಲಾಭ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಆಗುತ್ತೆ ಅನ್ನೋದು ಬಂಡವಾಳಶಾಹಿ ವ್ಯವಸ್ಥೆಯ ಒಂದು ಹುನ್ನಾರ. ಹೇಗೆ ಅಂತ ಹೇಳಿದರೆ, ನೀವು ಈ AIನ ಯೂಸರ್ ಮಾತ್ರ ಅಲ್ಲ, ನೀವು ಈ AIನ ಪ್ರಾಡಕ್ಟ್ ಆಗಿದ್ದೀರಿ. ನೀವು ಯೂಸರ್ ಮಾತ್ರ ಅಲ್ಲ, ನೀವು ಪ್ರಾಡಕ್ಟ್. ನಿಮ್ಮನ್ನು ಆರಾಮಾಗಿ ಸೇಲ್ ಮಾಡಲಿಕ್ಕೋಸ್ಕರ ಈ ವ್ಯವಸ್ಥೆ ಇದನ್ನು ನೋಡ್ತಾ ಇದೆ. ಹೇಗೆ ನಿಮಗೀಗ ಒಂದು ಬಾಡಿಗೆ ಮನೆ ಬೇಕು, ಬಾಡಿಗೆ ಮನೆ ಹುಡುಕಾಟದಲ್ಲಿದ್ದೀರಿ, ನೀವು ಫೋನಲ್ಲಿ ನಿಮ್ಮ ಸ್ನೇಹಿತರ ಜೊತೆ ಬಾಡಿಗೆ ಮನೆ ಬಗ್ಗೆ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದರೆ, ನೋ ಬ್ರೋಕರ್ ಅಂತ ಆ್ಯಪ್ಗೆ ನಿಮ್ಮನ್ನು AI sale ಮಾಡುತ್ತೆ. ನೀವು ಸ್ಪೋರ್ಟ್ಸ್ ಬಗ್ಗೆ ಅತಿ ಹೆಚ್ಚು ಇಂಟ್ರೆಸ್ಟೆಡ್ ಆಗಿದ್ದೀರಾ, ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಜೆರ್ಸಿಗಳನ್ನು ಸೇಲ್ ಮಾಡುತ್ತೆ. ನೀವು ಹಾಗೆ ಯಾವುದರ ಬಗ್ಗೆ ಎಲ್ಲ ಆಸಕ್ತಿಯನ್ನು, ಯಾವುದ್ರ ಬಗ್ಗೆ ನೀವು ಸರ್ಚ್ ಮಾಡ್ತೀರಾ, ಯಾವುದನ್ನು ನೀವು ಜಾಸ್ತಿ ಲೈಕ್ ಮಾಡ್ತೀರಾ, ಅದನ್ನು ಮಾರಾಟ ಮಾಡುವಂಥ ಕಂಪನಿಗಳಿಗೆ ನಿಮ್ಮನ್ನು ಮಾರಾಟ ಮಾಡ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದರೆ AI ನಿಮ್ಮನ್ನು ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ಬಂಡವಾಳಶಾಹಿಗೆ ಹೆಚ್ಚು ಲಾಭ ಆಗುತ್ತೆ ಅನ್ನೋದು ಕ್ಲಿಯರ್ ಕಟ್. ಇನ್ನು ಜಾಬ್ಸ್ ಕಟ್ ಆಗೋದನ್ನು ಕೂಡ ಆಕ್ಸಿಡೆಂಟ್ ಏನೂ ಅಲ್ಲ. ಯಾಕೆ ಅಂತ ಹೇಳಿದರೆ, ನಿಮ್ಮ ಕೆಲಸ ಅಂದರೆ ನಾಳೆಯಿಂದ ನಿನ್ನ ಕೆಲಸಕ್ಕೆ ಬರಬೇಡ ಅಂತ ಹೇಳೋದು ರೋಬೋಟ್ ಅಲ್ಲ, ನಿಮ್ಮ ಕಂಪ್ನಿಯ ಬಾಸ್ ಆಗಿರ್ತಾರೆ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಮುಚ್ಚೋಯ್ತು, ಲೇ ಆಫ್ ಆಗೋಯ್ತು ಅಂತ ಹೇಳಿದರೆ ಅದು ರೋಬೋಟ್ ಮಾಡ್ತಿರ್ತಕ್ಕಂಥ ಕೆಲಸ ಅಲ್ಲ, ನಿಮಗೆ ದುಡ್ಡು ಕೊಡೋಕ್ಕೆ ಇಷ್ಟ ಇಲ್ಲದೇ ಇರ್ತಕ್ಕಂಥವ್ರು ಮಾಡ್ತಿರೋದು ಇದು ಕೆಲಸ. ಯಾಕೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಹೇಳೋದನ್ನ ನಾವು ಕೇಳಿದ್ದೀವಿ, ನೀವು ವಾರಕ್ಕೆ ಎಲ್ಲ ದಿನಗಳು ಕೆಲಸ ಮಾಡಬೇಕು, ನೀವು ಕೆಲಸ ಮಾಡೋದನ್ನು ಆಫ್ ತಗೊಳ್ಬೇಡಿ, ಮನೆಗೆ ಹೋಗಿ ಹೆಂಡತಿ ಮಕ್ಕಳ ಮುಖವನ್ನು ಎಷ್ಟು ನೋಡ್ತೀರಿ, ಬಂದು ಕೆಲಸ ಮಾಡಿ, ದಿನಕ್ಕೆ 8 ಗಂಟೆ ಮಾಡಿದರೆ ಸಾಕಾಗಲ್ಲ, 18 ಗಂಟೆ ಮಾಡಿ, 16 ಗಂಟೆ ಮಾಡಿ ಅಂತ ಹೇಳುವಂಥ ಬಂಡವಾಳಶಾಹಿಗಳಿಗೆ ಮನುಷ್ಯರು ಇಷ್ಟ ಆಗಲ್ಲ, ಅದೇ ಕೆಲಸವನ್ನು ಮಷೀನ್ಗಳು ಎಐ ಮಾಡಿದರೆ ಇಷ್ಟ ಆಗತ್ತೆ. ಹಾಗಾಗಿಯೇ ಇದು ಯಾರಿಗೆ ಸರ್ವ್ ಮಾಡ್ತಾ ಇದೆ, ಒಟ್ಟಾರೆ ಯಾರಿಗೆ ಲಾಭ ಮಾಡಿಕೊಡ್ತಾ ಇದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ಭಾರತದಂಥ ಸಂದರ್ಭದಲ್ಲಿ ಬಂದಾಗ ಇದನ್ನು ಈ ಎಐನ, ಈ ಎಐ ಟೆಕ್ನಾಲಜಿಯನ್ನು ಬಳಸ್ತಿರ್ತಕ್ಕಂಥವ್ರು ಎಲ್ಲರೂ ಇರ್ಬೋದು, ಆದರೆ ಅದರ ಲಾಭವನ್ನು ಪಡಿತಿರ್ತಕ್ಕಂಥ ಸಾಮಾನ್ಯ ಜನರ, ರೈತರ, ಈ ದೇಶದ ಕಾರ್ಮಿಕರ ಅಥವಾ ಸರ್ಕಾರನ ಇವ್ರು ಯಾರೂ ಅಲ್ಲ ಸ್ನೇಹಿತರೆ. ಈ ದೇಶದ ಅಥವಾ ಪ್ರಪಂಚದ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಈ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಇಷ್ಟೆಲ್ಲ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ನಾವು ಎಐಯನ್ನು ಬಳಸಬಾರ್ದಾ? ಇಲ್ಲ, ಖಂಡಿತವಾಗ್ಲೂ ನಾವು ಇದನ್ನು ಬಳಸಬೇಕು. ಇದನ್ನು ನಾವು ಒಳ್ಳೆಯದಕ್ಕೋಸ್ಕರ ಬಳಸಬೇಕು. ಇವತ್ತಿನ ಈ ಎಐ ಅಂತಕ್ಕಂಥದ್ದು ಬರೀ ಒಂದು ಟೆಕ್ನಾಲಜಿಗೆ ಸಂಬಂಧಪಟ್ಟ ಇಶ್ಯೂ ಆಗಿಲ್ಲ, ಇದು ಜನರ ಇಶ್ಯೂ ಆಗಿದೆ. ಸೊ ಹಾಗಾಗಿ ಇದನ್ನು ನಾವು ಮತ್ತಷ್ಟು ಒಳ್ಳೆಯದಾಗಲಿಕ್ಕೋಸ್ಕರ, ಮತ್ತಷ್ಟು ಮಾನವೀಯಗೊಳಿಸ್ಲಿಕ್ಕೋಸ್ಕರ ಈ ಸಮಾಜವನ್ನು ಈ ಎಐಯನ್ನು ನಾವು ಬಳಸಬೇಕಾಗ್ತದೆ. ಅಸತ್ಯದ ವಿರುದ್ಧ ಸತ್ಯದ ಹೋರಾಟಕ್ಕೋಸ್ಕರ ನಾವು ಇದನ್ನು ಬಳಸಬೇಕಾಗ್ತದೆ. ಅಷ್ಟೇ ಯಾಕೆ, ಈ ಮನುಷ್ಯರ ಶ್ರಮದ ಮತ್ತು ಈ ಶ್ರಮದ ಲೂಟಿಯನ್ನು ಮಾಡ್ತಿರ್ತಕ್ಕಂಥವ್ರ ವಿರುದ್ಧ ನಾವು ಎಐಯನ್ನು ಕೂಡ ಬಳಸಲಿಕ್ಕೆ ಸಾಧ್ಯತೆ ಆದರೆ ಅದಕ್ಕೂ ಕೂಡ ನಾವು ಬಳಸಬೇಕಾಗ್ತದೆ. ಒಟ್ಟಾರೆ ಇವತ್ತಿನ ಈ ಜಾಬ್ ಮಾರ್ಕೆಟಲ್ಲಿ ಎಐನ ಥ್ರೆಟ್ ಅಂತ ಹೇಳ್ಬಿಟ್ಟು ಏನು ನಾವು ಕೇಳ್ತಾ ಇದ್ದೇವೆ, ಈ ಎಐಯನ್ನೇ ಬಳಸ್ಕೊಂಡು ನಮ್ಮ ಕೆಲಸವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೂ ಕೂಡ ಇದನ್ನು ನಾವು ಬಳಸ್ಕೊಳ್ಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಒಟ್ಟಾರೆ ಈ ಬಂಡವಾಳಶಾಹಿಯವರ ಅತಿಯಾದ ದುರಾಸೆಯ ವಿರುದ್ಧದ ಏನೂ ಬಳಸ್ಕೊಂಡು ಹೋರಾಟ ಮಾಡಲಿಕ್ಕೋಸ್ಕರ ನಾವು ಈ ಟೂಲನ್ನು ಬಳಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತದೆ. ನಿಮಗೇನು ಅನಿಸುತ್ತೆ? ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನಿಸಿದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಷಯದಲ್ಲಿ ಯೂತ್ ಕೆಫೆಯಲ್ಲಿ ನಾವು ಸಿಗೋಣ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.